ನೋಡಿ, ಈ ಐಪಿಎಲ್ ಮ್ಯಾಚ್ ನಾವು ಗೆದ್ದಿರೋದೇ ಒಂದು ಶಾಪ ಥರ ಆಗೋಗ್ಬಿಟ್ಟಿದೆ ನಮಗೆ. ಗೆದ್ದ ನಂತರ ಏನು ಉತ್ಸಾಹದಿಂದ ಅದಕ್ಕೆ ವಿಜೃಂಭಣೆಯಿಂದ ನಾವು ಆಚರಿಸಬೇಕಾಗಿದ್ದಿದ್ದು, ಇವರು ಕೆಲವರು BCCI ಮತ್ತು IPL ಅವರ ಒತ್ತಡ ಮೇರೆಗೆ ಸರ್ಕಾರ ಅದಕ್ಕೆ ಮಣಿಯಾಗಿ 24 ಗಂಟೆ ಒಳಗೇ ಅದರ ವಿಜಯೋತ್ಸವ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ರು. ಅದಕ್ಕೆ ನೀವು ಮುಂಬೈ ಇಂಡಿಯನ್ಸ್ ತೊಗೊಳ್ಳಿ, ಕೋಲ್ಕತ್ತಾ ನೈಟ್ ರೈಡರ್ಸ್ ತೊಗೊಳ್ಳಿ, ಅಥವಾ ಚೆನ್ನೈ ಸೂಪರ್ ಕಿಂಗ್ ತೊಗೊಳ್ಳಿ, ಅವರೆಲ್ಲ ಕಡೆನೂ ಒಂದೆರಡು ದಿನ ಕೊಟ್ಟ ನಂತರ ಮಾಡ್ತಾರೆ ಅವರು. ಮತ್ತು ನಮ್ಮಲ್ಲಿ 15 ವರ್ಷಗಳಾದ 18 ವರ್ಷ ನಂತರ ಮಾಡ್ತಿರೋದ್ರಲ್ಲಿ ಇನ್ನೂ ಜಾಸ್ತಿ ಉಲ್ಲಾಸ ಇತ್ತು. ಸುಮ್ಮನೆ RCB ಅಂತ ಹೆಸರಿದೆ, ಯಾರು ಕರ್ನಾಟಕದವ್ರು ಯಾರು ಇಬ್ಬರೇ ಇರೋದು ಅಲ್ಲಿಗೆ ಅಲ್ಲಿಗೆ. ಬಟ್ ಆದರೂ ಪಾಪ ಕನ್ನಡಿಗರಿಗೆ ಅದ್ರ ಬಗ್ಗೆ ಭಾಳ ಇದಿತ್ತು. ಈ ರಾಜ್ಯ ಸರ್ಕಾರ ಇದೆಲ್ಲ ಏಕಾಏಕಿಯಾಗಿ ಏನು ಹೈಜಾಕ್ ಅಂತಾರಲ್ಲ, ಹೈಜಾಕ್, ಅದಕ್ಕೆ ಏನು ಇವರೇನು ಆ ಟೀಮ್ಗೆ ಸ್ಪಾನ್ಸರ್ ಮಾಡಿದ್ರ, ಆ ಟೀಮ್ಗೆ ಏನು ಬೆಳೆಸಿದ್ರ, ದುಡ್ಡು ಕೊಟ್ರ, ಸೆಲೆಕ್ಟ್ ಮಾಡಿದ್ರ, ಪ್ರಾಕ್ಟೀಸ್ ಮಾಡಿಸಿದ್ರ, ಆಟ ಆಡಿಸಿದ್ರ, ಗೆದ್ರ, ಇವ್ರದ್ದು ಏನು ಪಾತ್ರ ಅಲ್ಲಿ? ಸುಮ್ಮನೆ ನಾವು ಯುವಕರ ಜೊತೆ ಗುರುತಿಸ್ಕೋಬೇಕು ಅಂದ್ಬಿಟ್ಟು ದಿಢೀರ್ ದಿಢೀರ್ ಅಂತ ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ ವಿಧಾನಸೌಧ ಮೆಟ್ಟಲ ಮೇಲೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಅದಕ್ಕೆ DPRದು ಪರ್ಮಿಷನ್ ಬೇಕು, ಅದು ಕೂಡ ತಗೊಂಡಿಲ್ಲ. ಈಗ ಹೇಳ್ತಾರೆ ಕಾರ್ಯಕ್ರಮ ಮುಗಿಯೋಕ್ಕಿಂತ ಮುಂಚೆನೇ ಸನ್ಮಾನ ಮಾಡ್ತಾರೆ. ಅಂದರೆ ಅದರಿಂದ ಇನ್ನೂ ಒಂದಿಷ್ಟು ನಮಗೆ ಅನುಮಾನಗಳು ಬರ್ತವೆ, ಇದೇನು ಬೆಟ್ಟಿಂಗ್ ಗಿಟ್ಟಿಂಗಿಂದ ಗೆದ್ದು ಬಂದಿದ್ದಾರೋ ಏನೋ ಅಂತ. ಅದು ಒಂದು ನಮಗೆ. ಸೊ ಇದು ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್, ನಾವು ಕೊಟ್ಟಿದ್ದ ಸ್ಟೇಟ್ಮೆಂಟ್ ಅಲ್ಲ ಅದು. ತದನಂತರ ವಿಧಾನಸೌಧ ಮುಂಭಾಗದಲ್ಲಿ, ಹೈಕೋರ್ಟ್ ಮುಂಭಾಗದಲ್ಲಿ, ಇಡೀ ಬೆಂಗಳೂರಲ್ಲಿ ಅದು ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟಿನ ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್ ಝೋನ್ ಅಂತ. ಅಲ್ಲಿ ಯಾವ ಡ್ರೋನು ಇತ್ಯಾದಿಗಳು ಓಡಾಡಬಾರ್ದು, ಪರ್ಮಿಷನ್ ಯಾವ ಕಾರ್ಯಕ್ರಮಕ್ಕೂ ಸಿಗಲ್ಲ. ಹೈಕೋರ್ಟ್ ಕೂಡ ಆದೇಶ ಮಾಡಿದೆ, ಅಲ್ಲಿ ಯಾವ ಕಾರ್ಯಕ್ರಮನೂ ಮಾಡಬಾರ್ದು ಅಂತ. ಅದರಲ್ಲಿ ಮರದ ಮೇಲೆ ಹತ್ತಿರೋದು, ಮೆಟ್ರೋ ಸ್ಟೇಷನ್ ಮೇಲೆ ಹತ್ತಿರೋದು, ಹೈಕೋರ್ಟ್ ಬಿಲ್ಡಿಂಗ್ ಮೇಲೆ ಹತ್ತಿರೋದು, ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಇವರು ಕರ್ಸ್ಕೊಂಡಿದ್ದಾರೆ. ಮತ್ತು ಈ 7 ಏಜೆನ್ಸಿ ಇದೆ, ಬ್ಯಾಂಗ್ಳೂರು ನಮ್ಮದು ಕರ್ನಾಟಕ ಸರ್ಕಾರ, ಬ್ಯಾಂಗ್ಳೂರು ಸಿಟಿ ಪೊಲೀಸ್, ಮತ್ತು IPL, BCCI, ಮತ್ತು ಇವರು RCB ಮತ್ತು KSCA, ಇವರಲ್ಲಿ ಯಾವ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇಲ್ಲದೆ ಮಾತಾಡಲಾರ್ದೆ ಬೆಳಗ್ಗೆ ಬೆಳಗ್ಗೆ RCBಯಿಂದ ಇನ್ವಿಟೇಷನ್ ಕೊಟ್ಬಿಟ್ಟಿದ್ದಾರೆ, ಯಾರು ಬೇಕಾದರೂ ಬನ್ನಿ, ಉಚಿತವಾಗಿ ಬನ್ನಿ, ಕಾರ್ಯಕ್ರಮ ವೀಕ್ಷಣೆ ಮಾಡೋಕ್ಕೆ ಬನ್ನಿ ಅಂತ. ನೀವೇ ನೋಡಿದ್ದೀರಾ, ನೀವು ಸೆಲೆಬ್ರೇಷನ್ ಏನಿತ್ತಲ್ಲ, 11:45ಕ್ಕೆ ಶುರುವಾಗಿದ್ದು ಬೆಳಗ್ಗೆ 6:30 7 ಗಂಟೆ, ಬಹುಶಃ ಮೈಸೂರಲ್ಲಿ ಬೇಗ ಮುಗ್ದಿರ್ಬೋದು, ಬೆಂಗಳೂರಂತೂ ಬೆಳಗ್ಗೆ ತಿಂಡಿ ಆಗೋವರೆಗೂ ನಡೀತಾನೆ ಇತ್ತು ಅಲ್ಲಿ. ಅಂಥದ್ರಲ್ಲಿ ಉಚಿತವಾಗಿ ಬನ್ನಿ ಅಂತ ಹೇಳಿದ ತಕ್ಷಣ ಪ್ಲೇಯರ್ಗಳು ಬರ್ತಾರೆ ಅಂದ ತಕ್ಷಣ ಸರ್ಕಾರ ಏರೋಪ್ಲೇನ್ ಕಳಿಸಿ, ಅಹಮದಾಬಾದಿಂದ ಕರೆಸಿ ಎಲ್ರಿಗೂ, ಮತ್ತು ಪಂಚತಾರೆ ಹೋಟ್ಲಲ್ಲಿ ಇಟ್ಕೊಂಡು, ಮತ್ತು ಆ ಪ್ಲೇಯರ್ಗಳು ಹೇಳ್ದಂಗೆ ಕೇಳಬೇಕು, ಇಲ್ಲ ನಾವು ಲಂಡನ್ಗೆ ಹೋಗ್ತಾ ಇದೀವಿ ಬೆಳಗ್ಗೆ, ನಾವು ಮಾಡಂಗಿದ್ರೆ ಇವತ್ತೇ ಮಾಡಿ ಅಂತ. ಸೊ ಕಾರ್ಯಕ್ರಮಕ್ಕೆ ಸಮಯನೇ ಕೊಡಲಾರ್ದೆ ತಯಾರಿಗೆ. ಇಲ್ಲ ಇಂಥ ಒಂದು ಕಾರ್ಯಕ್ರಮಕ್ಕೆ ಕನಿಷ್ಠ ಒಂದು 100 ಆ್ಯಂಬುಲೆನ್ಸ್ ಇಟ್ಟಿರಬೇಕು, ಒಂದು 500 ಸ್ಟ್ರೆಚರ್ ಆದರೂ ಇಟ್ಟಿರಬೇಕು. ಸ್ಟ್ರೆಚರ್ ಇದೆ, ನಮ್ಮ ಡಿಸಾಸ್ಟರ್ ಸ್ಟ್ರೆಚರ್ ಇದೆ, ಸ್ಟ್ರೆಚರ್ ಇಟ್ಕೊಂಡಿಲ್ಲ. ಹಗ್ಗ ಇಟ್ಕೊಂಡಿರಬೇಕು, ವಾಟರ್ ಬೌಸರ್ ಇಟ್ಕೊಂಡಿರ್ತಾರೆ ಅಲ್ಲಿಗೆ, ಮತ್ತು ಕ್ರೌಡ್ ಕಟ್ಟಿಂಗ್ ಎಕ್ವಿಪ್ಮೆಂಟ್ ಇಟ್ಕೊಂಡಿರ್ತಾರೆ ಅಲ್ಲಿಗೆ. ಮತ್ತು ನಿಮಗೆ ಪೊಲೀಸ್ ಸಿಬ್ಬಂದಿ ಸಾಲದು ಅಂದರೆ home guard, civil defence, private security ಎಷ್ಟು ಬೇಕಾದರೆ ನಾವು ಇದಕ್ಕೆ ಆಯೋಜನೆ ಮಾಡಿ ಮಾಡ. ಬೆಂಗಳೂರು ಇವತ್ತು
ಸರ್, ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ ಸರ್ ಇದು?
ಯಾವ ಇಂಟೆಲಿಜೆನ್ಸ್ ಫೇಲ್ಯೂರ್? ನೀವೇ ಆಹ್ವಾನ ಮಾಡಿದ ನಂತರ ಒಂದು ಸರ್ತಿ ಇಂಟೆಲಿಜೆನ್ಸ್ ಫೈಲ್ ಆದ ತಕ್ಷಣ ಲಾ ಆ್ಯಂಡ್ ಆರ್ಡರ್ ಆದರೂ ಮಾಡಬೇಕಲ್ಲ ಕೆಲಸ, ಲಾ ಆ್ಯಂಡ್ ಆರ್ಡ್ರು ಕೆಲಸ ಮಾಡೋಕ್ಕೆ ಅವಕಾಶ ಆದರೂ ಕೊಡಬೇಕಲ್ಲ. ಮತ್ತು ಸರ್ಕಾರದ ಸಚಿವರಾಗಿ, ಉಪಮುಖ್ಯಮಂತ್ರಿ ಆಗಿ, ಸರ್ಕಾರಿ ಪೈಲಟ್ ಎಸ್ಕಾರ್ಟ್ ಇಟ್ಕೊಂಡು ನೀವು RCB ಬಾವುಟ ಇಟ್ಕೊಂಡು ಓಡಾಡ್ತಾರೆ, ಇದು ತುಂಬ ಚೀಪ್ ರೇಟ್ ಇದು. ಹಂಗೆ ಮಾಡಬಾರ್ದು ನಾವು.
ಸರ್, ಈಗ ಸರ್, ಒಂದೇ ನಿಮಿಷ.
ಸರ್ಕಾರ ಅದು ಮತ್ತು RCB ಇದಲ್ಲ, ಇದು ಕರ್ನಾಟಕ ತಂಡನೂ ಅಲ್ಲ, ಭಾರತ ತಂಡನೂ ಅಲ್ಲ. ಇದು ಯಾವುದೊಂದು ಖಾಸಗಿ ಕ್ಲಬ್ಗೆ ಹರಾಜು ಹಾಕಿ ಹರಾಜಲ್ಲಿ ಬಂದಿರೋ ಆಯ್ಕೆ ಆಗಿರೋ ಪಟುಗಳು, ಕ್ರಿಕೆಟ್ ಪಟುಗಳು. ಅದಕ್ಕೆ ಯಾಕೆ ಸರ್ಕಾರ ಇಷ್ಟೊಂದು ಅತಿರ ಆವೇಶ ತೋರಿಸಿ ಅವರಿಗೆ ಮಾಡಿದ್ದು? ಈ 11 ಜನದ ಸಾವಿಗೆ ನೇರ ಹೊಣೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು.
ಸರ್, ಈಗ
ಈ 3 ಜನ ಬಿಟ್ಟರೆ ಇನ್ಯಾರೂ ಇಲ್ಲ. ಸುಮ್ಮನೆ ಟೊಳ್ಳು ಪಾಲ್ತು FIR ಮಾಡ್ಕೊಂಡು RCBಗೆ ಅರೆಸ್ಟ್ ಮಾಡ್ತೀನಿ, ಬೆಂಗಳೂರು ಸಿಟಿ ಪೊಲೀಸ್ ಇಲಾಖೆಗೆ ಇದು ಶಿಕ್ಷೆ ಕೊಡೋದು ಎಲ್ಲಕ್ಕಿಂತ ಸುಲಭ. ಯಾಕಂದರೆ ನಾವು ಒಂದು ಸರ್ತಿ ಸಮವಸ್ತ್ರ ಹಾಕೊಂಡ ನಂತರ ನಾವು ಯಜಮಾನನ ವಿರುದ್ಧ ನಾವು ಮಾತು ಆಡೋಕ್ಕೋಗಲ್ಲ, ಮಾತು ಆಡೋಕ್ಕೋಗಲ್ಲ. ಬೇಕಾದರೆ ನಾಯಿ ಬೌ ಅಂದ್ಬಿಡುತ್ತೆ, ಬಟ್ ನಾವು ಬೌವನ್ನು ಕೊಡೋಕ್ಕಾಗಲ್ಲ ನಾವು ಅದಕ್ಕೆ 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 ಹಾಂ,
ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ಹಲವರ ತಲೆದಂಡ ಆಗುತ್ತೆ ಸರ್. ಆದ್ರೆ ಟ್ರಾನ್ಸ್ಫರ್ ಮಾಡೋ ಕೆಲಸ ಮಾಡ್ತಾರೆ. ಬಟ್ ಇಂಟೆಲಿಜೆನ್ಸಿ ಹೆಡ್ ಇರ್ತಾರಲ್ಲ ಸರ್, ಅವ್ರನ್ನ ಮಾತ್ರ ವರ್ಗಾವಣೆ ಮಾಡ್ತಾರೆ ಸರ್.
ಅವ್ರಿಗೂ ವರ್ಗಾವಣೆ ಮಾಡಿದ್ದಾರೆ. ಅದು ಅವರು ದೊರೆಗೆ ಬಿಟ್ಟಿದ್ದದು. ದೊರೆ ನಿಮ್ಮೂರ್ನವ್ರು, ಅವ್ರು ಕೇಳಿ, ಅವ್ರು ಬಂದರೆ ಕೇಳಿ ಅವ್ರಿಗೆ.
ಅಂದ್ರೆ ಸರ್, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂತ ವಿಪಕ್ಷಗಳು ಹೇಳ್ತಾರೆ ಸರ್.
ಹಾಂ ಹೌದು, ಎರಡು ಕಣ್ಣಿಗೂ ಬೆಣ್ಣೆ ಹಾಕಬೇಕು, ಎರಡು ಕಣ್ಣಿಗೂ ಸುಣ್ಣ ಹಾಕ್ಬೇಕಪ್ಪ. ಎಲ್ಲ ಸಿಕ್ಕಿದ ಕಡೆನೂ ಸುಣ್ಣನೇ ಹಾಕ್ತಾರೆ, ಬರೀ ಕಣ್ಣಿಗೆ ಮಾತ್ರ ಅಲ್ಲ.
ಸರ್, ಈಗ ಇದೆಲ್ಲ ಆದ್ಮೇಲೆ ಒಂದು ಪತ್ರ ಸಿಗುತ್ತೆ ಸರ್ ಸರ್ಕಾರದಿಂದ, ಷರತ್ತುಗಳು ಈ ತರ ಇರುತ್ತೆ ಅನ್ನೋದು. ಅಂದ್ರೆ ಅದು ಗಲಭೆ ಎಲ್ಲ ಆದ್ಮೇಲೆ, ಸಾವೆಲ್ಲ ಆದ್ಮೇಲೆ ಆ ಪತ್ರ ಕಳಿಸ್ಕೊಡ್ತಾರೆ ಇಲಾಖೆಗೆ, ಷರತ್ತು ಹಾಕಿರುವಂತ ಪತ್ರ ಈ ತರ ಎಲ್ಲ.
ಸರ್, ನೀವು
ಏನು ಪ್ರಯೋಜನ ಅದೆಲ್ಲ ಆದ ನಂತರ ಅದು? ಹಾಂ, ಅದೇನು ಪ್ರಯೋಜನ ಅದೆಲ್ಲ ಆದ ನಂತರ ಅದಕ್ಕೆ?
ಸರ್, ಈಗ ಹಲವರನ್ನ ಅಮಾನತ್ ಮಾಡಿದ್ರಲ್ಲ ಸರ್, ಆಗ ಇಂಟೆಲಿಜೆನ್ಸ್ ಹೆಡ್ ಕೂಡ ಅಮಾನತ್ ಮಾಡ್ಬೇಕು ಅಂತ ಆಗ್ರಹಿಸ್ತೀರಾ ಸರ್, ಹೇಗೆ ಸರ್?
ಹಾಂ ನೋಡಿ, ಅದು ಸರ್ಕಾರದ ವಿವೇಚನೆಗೆ ಬಿಟ್ಟಿರೋದು, ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ. ಅದು ಕುರ್ಚಿ ಮೇಲೆ ಕುಳಿತುಕೊಳ್ಳೋ ದೊರೆ ಇದೆಲ್ಲ ಅವ್ರದ್ದೇ ಕೊನೆ ತೀರ್ಮಾನ. ನಾವು 108 ಚರ್ಚೆಗಳು ಮಾಡ್ಬೋದು, ಅಭಿಪ್ರಾಯಗಳು ಸೂಚನೆ ಮಾಡ್ಬೋದು. ಬಟ್ ಈಗ ಅವ್ರು ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಹಂಗೆ ಮಾಡ್ಬೋದಾಗಿತ್ತು, ಹಿಂಗೆ ಮಾಡ್ಬೋದಾಗಿತ್ತು ಮಾಡ್ಕೊಳ್ಳೋಕ್ಕಿಂತ ಈಗ ಆಗೋದು ಅಂತೂ ಘಟನೆ ಆಗೋಗ್ಬಿಟ್ಟಿದೆ, ಎಲ್ಲ ಜನ ಮರ್ತು ಬಿಡ್ತಾರೆ. ಬಟ್ ಆದರೆ ಒಂದು ಮಾತ್ರ ಏನು ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂದರೆ, 11 ಜನ 11 ಕುಟುಂಬದ ಮಕ್ಕಳಲ್ಲಿ ಅಥವಾ ಯಾರು ಸದಸ್ಯರಿದ್ದಾರೆ ಅವ್ರ ಸಾವು ಅಂತೂ ಮರೆಯೋಕ್ಕಾಗಲ್ಲ ಅವ್ರಿಗೆಲ್ಲ. ಈಗ ಏನಾದರೂ ಮುಂದಿನ ಕ್ರಮ ತೆಗೆದುಕೊಳ್ಬೇಕಂದ್ರೆ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮಾಡಬೇಕಿತ್ತು. ಇದೇನು ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಮಾಡಿದ್ದಾರೆ. ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮಾಡಿದ್ರೆ ಅವ್ರು ಚಾವಟಿ ಬೀಸಿ ಎಲ್ರಿಗೂ ಅವ್ರ ಮುಂದೆ ಹಾಜರುಪಡಿಸಿ ಮುಖ್ಯಮಂತ್ರಿ ಸಮೇತ. ಮತ್ತು ಇವ್ರಿಗೆ ಯಾರು ಇವ್ರಿಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಇದು ಒಂದರ ಒಂದು ತಪ್ಪಿಂದ ಇನ್ನೊಂದು ತಪ್ಪು, ಇನ್ನೊಂದು ತಪ್ಪಿಂದ ಮತ್ತೊಂದು ತಪ್ಪಿಗೆ ಹೋಗ್ತಾಯಿದೆ. ಒಬ್ಬ ಯಾವನೊಬ್ಬ ಜೂನಿಯರ್ ಮೋಸ್ಟ್ ಡೆಪ್ಟಿ ಕಮಿಷನರ್ಗೆ ಹೇಳ್ತಾರೆ ಹೋಗ್ಬಿಟ್ಟು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಮಾಡ್ಕೊಂಬ ಅಂತ. ಸೊ ಇದು ಓನ್ಲಿ ಒಂದು ಜುಡಿಷಿಯಲ್ ಎಂಕ್ವೈರಿ ಸಾಲ್ವ್ ಮಾಡ್ಬೋದು ಒಂದು. ಮತ್ತು ಇವರು RCB, IPL, BCCI ಕೋಟ್ಯಾಂತರ ಕೋಟಿ ಕೋಟಿ ರೂಪಾಯಿ ಇಟ್ಕೊಂಡಿರುವಾಗ ಯಾವುದೋ ಒಂದು ಪುಟ್ಕೋಸಿ 10 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಧಾರಾಳವಾಗಿ ಇರೋ ಒಂದೊಂದು ಕೋಟಿ ರೂಪಾಯಿ ಕೊಟ್ಟರು ಏನು ತಪ್ಪಿಲ್ಲ. 1 ಕೋಟಿ ರೂಪಾಯಿ ಅವ್ರಿಗೆ ಪರಿಹಾರ ಕೊಡಲಿ ಅವ್ರಿಗೆ, ಪ್ಲಸ್ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಇಂದ ಜುಡಿಷಿಯಲ್ ಎಂಕ್ವೈರಿ ಮಾಡಿ 3 ತಿಂಗಳ ಒಳಗೇನೆ ಮಾಡಿಬಿಟ್ಟು ಕಟಂಕಟಿ ಕ್ರಮ ರಾಜಕಾರಣಿಗಳನ್ನು ಸೇರಿಸಿ ಮಾಡಬೇಕಾಗಿರೋದು. ಅದೇ ಮಾಡಿದ್ರೆ ಆವಾಗ ನಿಮಗೆ ನ್ಯಾಯ ಸಿಗತ್ತೆ. ಇಲ್ಲದೇ ಇದ್ದರೆ ಫಾಲ್ತು ಬರೀ ಉಳ್ದೆಲ್ಲ ಬೋಗಸ್ ಅಷ್ಟೇ.
ಸರ್, ಈ ಪ್ರಕರಣದಲ್ಲಿ ಈಗ ಮುಖ್ಯಮಂತ್ರಿಗಳು ಮತ್ತೆ DCM ಎಲ್ಲರೂ ಅಪರಾಧಿಗಳು ಅನ್ನೋ ತರದಲ್ಲಿ ನೀವು ಹೇಳಿದ್ರಿ ಸರ್, ಏನ್ ರಾಜೀನಾಮೆಗೆ ಆಗ್ರಹಿಸ್ತಾರೆ?
ಕೊಡಬೇಕಲ್ರಿ ರಾಜೀನಾಮೆ. 11 ಜನ ನಿಮ್ಮ ಕೈಯಲ್ಲಿ 11 ಜನದ ರಕ್ತ ಇದೆ. ತರಾತುರಿಲಿ ನೀವು ದೊಡ್ಡಾಗಿ ನಿಮ್ಮ ಮೊಮ್ಮಕ್ಕಳು ನಿಮ್ಮ ಮಗನಿಗೆ ಎಲ್ಲರಿಗೂ ಸ್ಟೇಜ್ ಮೇಲೆ ಕರೆಸಿದ್ರಲ್ಲ, ಯಾವ ಪ್ರೋಟೋಕಾಲ್ ಇದೆ ಇದಕ್ಕೆ? ರಾಜ್ಯಪಾಲರು ಕೂತಿರುವಾಗ ಹೆಂಗೆ ನೀವು ನಿಮ್ಮ ಮೊಮ್ಮಗನಿಗೆ ನಿಮ್ಮ ಮಗನಿಗೆ ಅದನ್ನು ಜಮೀರ್ ಅಹಮದ್ ಅವ್ನ ಮಗನ ಕರ್ಕೊಂಬರ್ತಾನಂತೆ ಅಲ್ಲಿಗೆ ಅಲ್ಲಿಗೆ CM ಬಿಡ್ರಿ ನಾನು ನಮ್ಮ ಮೊಮ್ಮಗ ಅವನು ಅಂತ. ಇದೆಲ್ಲ ನಿಮ್ಮ ಪ್ರೈವೇಟ್ ಫಂಕ್ಷನ್, ಬೇಕಾದ್ರೆ ನಿಮ್ಮ ಮನೇಲಿ ಮಾಡ್ಕೊಳ್ಳಿ ನೀವು. ಅಥವಾ ಸರ್ಕಾರಿ ಎಸ್ಕಾರ್ಟು ಪೈಲಟ್ ಇರೋ ವೆಹಿಕಲ್ಗೆ ಒಬ್ಬರು ಉಪಮುಖ್ಯಮಂತ್ರಿ RCB flag ಇಟ್ಕೊಂಡು ಬಾವುಟ, ಇದೆಲ್ಲ ಚೀಪ್ ರೇಟ್ ಗಿಮಿಕ್. ಇದು ಒಂಥರ ಘನತೆ, ಗೌರವ, ರೆಸ್ಪೆಕ್ಟ್. ಇದು ನಾವು ನೀವು ಮಾಡ್ಬೋದು ಸಾಮಾನ್ಯ ಪ್ರಜೆಗಳು. ಒಬ್ಬರು ಸರ್ಕಾರ ನಡೆಸೋರು ಇದೆಲ್ಲ ಮಾಡೋವಂಥದ್ದು, ಶೋಭೆ ತರುವಂಥದ್ದು. ಏನು ಸೂಚನೆ ಕೊಡಬೇಕು ಅವ್ರಿಗೇನು? ಅವರು ಒಂದು ಗಾದೆ ಇದೆ, ಸೂಜ್ ಬೂಜ್ ಅಂತಾರೆ. ಅವ್ರದ್ದು ಒಂದು ತಲೆ ಏನು ತಲೆ ಭ್ರಷ್ಟಾಗೋಗ್ಬಿಟ್ಟಿತ್ತೋ ಏನೋ ಇದೆಲ್ಲ ಡಿಸಿಷನ್ ತೊಗೊಳ್ಳೋವಾಗ. ಮತ್ತು ಇಷ್ಟು ಬೇಗ ಯಾರೂ ಸಹ ವಿಧಾನಸೌಧ ಮೆಟ್ಲ ಮೇಲೆ ಪರ್ಮಿಷನ್ ಕೊಡೋದೇ ಇಲ್ಲ. ನಾನೇ ಸರ್ಕಾರಿ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಒಂದು ವಾರ ಟೈಮ್ ಬೇಕು ನಮಗೆ. DPR ಮೆಟ್ಲು ವಿಧಾನಸೌಧ ಮೆಟ್ಲ ಮೇಲೆ ಕಾರ್ಯಕ್ರಮ ಮಾಡಬೇಕು. ವಿಧಾನಸೌಧ ಮೆಟ್ಲ ಮೇಲೆ ಕಾರ್ಯಕ್ರಮ ಮಾಡೋಕ್ಕೆ 2 ಅವರ್ಸಲ್ಲಿ ಇವ್ರು ಪರ್ಮಿಷನ್ ಕೊಡ್ತಾರೆ ಅಂದರೆ ಯಾರು ಬರ್ತಾರೆ, ಯಾರಿಗೆ ಎಷ್ಟೊಂದು ಸ್ಟಡಿ ಮಾಡಿಬಿಟ್ಟು ಕೊಡಬೇಕು. ಮತ್ತು ಇದೆಲ್ಲ ಮಾಡಿದ್ದಕ್ಕೆ ಒಪ್ಪಿದ ಯಾರು? ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು. ಅವ್ರು ಯಾರಿಗೆ ರೆಸ್ಪಾನ್ಸಿಬಿಲಿಟಿ ಹೇಳ್ತಾರೆ ಅದು ಮಾಡ್ಕೊಂಡು ಹೋಗ್ಲಿ.
ಈಗ ಜಾಲತಾಣದಲ್ಲಿ ಸರ್ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್, ಅಧಿಕಾರಿಗಳನ್ನ ಅಮಾನತ್ ಮಾಡಿರೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಧಿಕಾರ ಯಾರಾದರೂ ಅವರು ಬಲಿ ಪಶು ಸಿಗ್ಬೇಕಲ್ಲ ಅವ್ರಿಗೆ, ಇಲ್ಲದ್ರೆ ಜನ ನೀವು ತಿನ್ಬಿಡ್ತಾರೆ ಅವ್ರಿಗೆ, ಮಾಧ್ಯಮದವರು ಸರ್ಕಾರಕ್ಕೆ ತಿನ್ಬಿಡ್ತಾರೆ. ನೀವು ಅದಕ್ಕೂ ನೋಡಪ್ಪ ಒಂದು ತೊಗೊಂಬ ಒಂದು ಮಾಂಸದ ತುಂಡು ಹಾಕ್ಬಿಟ್ಟಿದ್ದೀವಿ ಅದಕ್ಕೆ ತಿನ್ಕೊಂಡು ಹೋಗು ಅಂದ್ಬಿಟ್ಟು ಈ ಚರ್ಚೆಗೆ ಬಿಟ್ಬಿಟ್ಟಿದ್ದಾರೆ. ಈಗ ನೀವು ರಾಜೀನಾಮೆ ಕೇಳಕ್ಕೆ ಬಿಟ್ಬಿಟ್ಟಿದ್ದೀರಿ ನೀವು, ಯಾಕೆಂದರೆ ಯಾರಿಗೊಬ್ರು ಹೊಣೆಗಾರ ಮಾಡಿ ಬಿಟ್ಬಿಟ್ಟಿದ್ದಾರೆ ಅದಕ್ಕೆ. ಅವರೇ ದಯಾನಂದರು ನಿಮ್ಮ ಊರಿನ ಪೊಲೀಸ್ ಕಮಿಷನರ್ ಕೂಡ ಕೆಲಸನೂ ಮಾಡಿದ್ದಾರೆ, ಎಲ್ಲ ಕಡೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಅವಕಾಶನೇ ಕೊಡದೇ ಇರುವಾಗ ತಯಾರಿ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆ 7:30 8 ಗಂಟೆ ತನಕ ಬೆಂಗಳೂರು ಸಿಟಿ ಪೊಲೀಸ್ ಬಂದೋಬಸ್ತ್ ಮಾಡ್ತಾನೇ ಇದೆ. ತದನಂತರ ನೀವು ತರಾತುರಿ ಒಳಗೆ ಕನ್ಫ್ಯೂಷನ್ ಮಾಡಬೇಕು, ಅದು ಎರಡೆರಡು ಕಡೆ ಮಾಡ್ತಾ ಇದ್ದೀರಾ. ಒಂದು ವಿಧಾನಸೌಧ ಮುಂದೆ ಮಾಡ್ತೀರಾ, ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಮಾಡ್ತೀರಾ. ಬಸ್ ಹೋಗತ್ತಾ, ಬಸ್ ಹೋಗಲ್ಲ, ಏನು ಕ್ಲಾರಿಟಿನೇ ಇಲ್ದಿರೋವಾಗ ಅದ್ಯಾವನೋ ಪ್ಲೇಯರ್ ಹೇಳ್ತಾರೆ ಅಂತ ನಾನು ಲಂಡನ್ಗೆ ಹೋಗ್ತೀನಿ ಅಂತ ಅವ್ನ ಮಾತು ಕೇಳ್ಕೊಂಡು ಮಾಡ್ತಿರಲ್ಲ. ದುಡ್ಡು ಕೊಟ್ಟವ್ರು ನೀವು, ಸರ್ಕಾರ ನಡೆಸ್ತಾರೋರು ನೀವು, 7.5 ಕೋಟಿಗೆ ಜವಾಬ್ದಾರಾಗಿರೋರು ನೀವು, 136 ಸೀಟ್ ಗೆದ್ದಿರೋರು ನೀವು, ನೀವು ಡ್ರೈವಿಂಗ್ ಸೀಟಲ್ಲಿ ಬಿಟ್ಟು ಇಳಿದಿಲ್ಲದೆ ಯಾವನೋ ಪುಟ್ಕೋಜಿ ನನ್ನ ಮಗ ಅವನು ಪ್ಲೇಯರ್ ಅಂತೆ ಅಥವಾ BCCI ಅಥವಾ IPL ಅವ್ರ ಮಾತು ನೀವು ಕೇಳ್ತಿರಲ್ಲಪ್ಪ. ಸರ್ಕಾರ ತನ್ನ ಧ್ವನಿಯನ್ನು ಅಥವಾ ತನ್ನ ಶಕ್ತಿಯನ್ನು ಮರೆತು ಹೋಗಿ ಯಾವುದೋ ಒಂದು ಲಾಬಿಗೆ ಮಣಿಯಾಗಿದೆ. ಯಾತಕ್ಕೆ ಲಾಬಿ ಮಣಿಯಾಗಿದ್ದಾರೆ ಅದೇ ಒಂದು ದೊಡ್ಡ ಪ್ರಶ್ನೆ.
ಸರ್, ಈಗ DCM ನಡೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಸರ್ವಾಧಿಕಾರಿ ನಡೆ ಅನ್ಸುತ್ತಾ ಅಂತ.
ಸರ್, ಈಗ ಬೇರೆ ಕಡೆಗಳಲ್ಲೂ ಕೂಡ ಇದು ಈ ರೀತಿ, ಬೇರೆ ಕಡೆಗಳಲ್ಲೂ ಕೂಡ ಈ ರೀತಿ ಕಾಲ್ತುಳಿತಗಳಾಗಿದೆ. ಆದ್ರೆ ಅಲ್ಲೆಲ್ಲೂ ಕೂಡ ರೆಸ್ಪಾನ್ಸಿಬಲ್ ಆಗಿಲ್ಲ ಸರ್ಕಾರ ನಡೆಸುವಂತವ್ರು. ಇಲ್ಲಿ ಯಾಕೆ ಆಗ್ಬೇಕು ಅನ್ನೋದು ಕೆಲವರು ವಾದ.
ಇವ್ರು ಮಾಡಿದ್ದಾರೆ, ನೀವೆಲ್ಲ ಪ್ರೆಷರೈಸ್ ಮಾಡಿದ್ರೆ ಮಾಡಿದ್ದಾರೆ.
ಅಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಆತರ ಆಗಿಲ್ವಲ್ಲ ಸರ್. ಈಗ ಕುಂಭಮೇಳ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಗಳು.
ಮಾಡಿದ್ದಾರೆ.
ಸರ್, ಈಗ ಒಂದ್ ಕಡೆ DCM ನಡೆ ಇದೆಯಲ್ಲ
You can't compare this two.
Okay okay.
Sir, DCM DK ನಡೆ ಹೇಗೆ ಅನ್ಸುತ್ತೆ? ಸರ್ವಾಧಿಕಾರಿ ನಡೆ ಅನ್ಸುತ್ತೆ? ಯಾಕಂದ್ರೆ ಏಕಪಕ್ಷೀಯ ನಿರ್ಧಾರಗಳು ತೆಗೆದುಕೊಳ್ತಾ ಇದ್ದಾರೆ.
ನೀವೇ ನೋಡ್ತಾ ಇದ್ದೀರಲ್ಲಪ್ಪ, ನೀವು ನೋಡಿ, ಯಾವುದೇ ಕಾಗದ ಕೆಲಸ ಇಲ್ಲದೆ ಇದೆಲ್ಲ ಮಾಡಬೇಕು ಅಂದರೆ ಪ್ರಿಪರೇಷನ್ ಬೇಕು, ಪ್ಲ್ಯಾನಿಂಗ್ ಬೇಕು, ಪ್ರಿಪರೇಷನ್ ಬೇಕು, ಇದೆಲ್ಲ ಮಾಡಬೇಕು ಅಂತ. ಸೊ ಇದು ಪ್ಲ್ಯಾನಿಂಗ್ ಪ್ರಿಪರೇಷನ್ ಇಲ್ಲದೆ ಮಾಡೋದು ಸರಿಯಲ್ಲ.